ಗಾಯ್ಸ್, ಇದು ರೇಟ್ ಕೇಳಿದ್ರೆ ಶಾಕ್ ಆಗ್ತೀರಾ ನಿಜವಾಗ್ಲೂ. ಸೊ ಹಾಯ್, ಹಲೋ, ನಮಸ್ಕಾರ ಎಲ್ರೂ. Welcome or welcome back to my YouTube channel. Hi guys, so ಇವತ್ತಿನ ವ್ಲಾಗ್ ಬಂದು ನನ್ನ ಹಬ್ಬ ಬರ್ತಡೇ ಇತ್ತು. ಅದರಿಂದಾಗಿ ನಾವು ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗಿದ್ವಿ ಮೈಸೂರಿಗೆ. ಸೊ ಮೈಸೂರಿಗೆ ಹೋಗಿ ಏನೇನು ತಗೊಬಂದೆ ಅಂತ ಇವತ್ತಿನ ವ್ಲಾಗಲ್ಲಿ ಅನ್ಬಾಕ್ಸ್ ಮಾಡ್ತಿದ್ದೀನಿ. ಸೊ ಈಗ ಅನ್ಬಾಕ್ಸ್ ಮಾಡೋ ಸಮಯ. ಸೊ ಫಸ್ಟ್ ನಾನು ಹೋಗಿದ ತಕ್ಷಣ ತಗೊಂಡಿತ್ತು, because ತುಂಬಾ ಚೆನ್ನಾಗಿತ್ತು. ನನಗೆ ಕ್ಯೂಟ್ ಕ್ಯೂಟ್ ಎಲ್ಲ ತುಂಬ ಇಷ್ಟ. ಮತ್ತು ಇದನ್ನು ಬಿಟ್ಟರೆ ಹೋಗುತ್ತಲ್ವಾ, ಆ ಥರ ಇದು. ಆ್ಯಕ್ಚುಲಿ ಮಕ್ಕಳು ತಗೊಳ್ಳೋದು ಇದನ್ನು. ನಾನು ತಗೊಂಡು, ನಾನು ಒಂದು ಪುಟ್ಟ ಮಗು ಅಲ್ವಾ. ನೆಕ್ಸ್ಟ್ ತಗೊಂಡಿತ್ತು ನಾನು, ನನಗಿಂತ ಹೈಟ್ ಇದೆಯಾ? ಸೊ ಈ ಡಾಲನ್ನು ತಗೊಂಡೆ. ಪ್ರೈಸ್ ಬಂದು ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ನೆಕ್ಸ್ಟ್ ನಾನು ನನ್ನ ಕ್ಯೂಟನ್ನು ತಗೊಂಡೆ, ಬೆಕ್ಕು. ಸೊ ಇದು ನಾನು ನಾನು ನಾವು ಎಂಟ್ರೆನ್ಸಲ್ಲಿ ಹೋಗೋವಾಗೆ ಇದಿತ್ತು. ನಾನು ಇದನ್ನು ತುಂಬ ಇಷ್ಟಪಟ್ಟು ತಗೊಂಡೆ. ಯಾಕಂದರೆ ನನಗೆ ಪುಟ್ ಪುಟ್ ಮರಿಗಳೆಲ್ಲ ಇಷ್ಟ, ನಾಯಿ, ಬೆಕ್ಕು ಈ ಥರದ್ದೆಲ್ಲ ಇಷ್ಟ ನನಗೆ. ಸೊ ಅದರಿಂದಾಗಿ ನಾವು ಹೋಗೋ ಎಂಟ್ರೆನ್ಸಲ್ಲೇ ನೋಡಿದ್ದೆ. ಆಮೇಲೆ ಬರೋವಾಗ ನಾನು ನಮ್ಮ ಅಪ್ಪನ ಕೇಳಿದೆ ಬೇಕು ಅಂತ ತಗೊಟ್ಟು. ಆ್ಯಂಡ್ ಇದು ಜಾಯಿಂಟ್ ಆಗಿದೆ, ತುಂಬಾ ಸಾಫ್ಟ್ ಇದೆ. ಮತ್ತು ಇಲ್ಲೇನೋ ಹಾಕಿದ್ದಾರೆ ರಾಗಿ ಥರ ಏನೋ, ರಾಗಿ ಅಲ್ಲ ಬಟ್ ರಾಗಿ ಥರ. ಆ್ಯಂಡ್ ಇದು ಪೇಪರಲ್ಲಿ ಮಾಡಿರೋದು, ಕ ಸಾರಿ ಪೇಪರ್ ಅಂತೀನಿ, ಕವರಲ್ಲಿ ಮಾಡಿದ್ದಾರೆ, ಕ್ಲಾತ್ಸ್ ಕವರಲ್ಲಿ. ಆ್ಯಂಡ್ ಇದು ಸೀಟು ಈ ಥರ ಓಪನ್ ಕೂಡ ಮಾಡ್ಬೋದು, ಮುಚ್ಬೋದು.
ಮತ್ತು ನೋಡಿ ತಿರುಗಿಸ್ಲಿಬೋದು, ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಎಲ್ಲದಕ್ಕಿಂತ ಫಸ್ಟ್ ಪ್ರೈಸು ಇದಕ್ಕೆ ಹೋಗುತ್ತೆ, ಸೆಕೆಂಡ್ ಇದಕ್ಕೆ, ಥರ್ಡ್ ಇದಕ್ಕೆ. ಇನ್ನೂ ಇದೆ, ಅದು ಅಲ್ಲಿಕ್ಕಿದ್ದೀನಿ, ತಗೊಬರ್ತೀನಿ. ಆ್ಯಂಡ್ ಗೈಸ್, ಇದು ಪುಟ್ಟ ನಾಯಿ ಹೇಳಿದ್ನಲ್ಲ, ಈ ಥರ ಮರಿಗಳೆಲ್ಲ ಇಷ್ಟ ನನಗೆ. ಸೊ ಅದರಿಂದಾಗಿ ಇದೊಂದು ತಗೊಂಡೆ. ಆ್ಯಂಡ್ this one, ಇದು ಕೀ ಚೈನು ತುಂಬಾ ಚೆನ್ನಾಗಿತ್ತು. ಅದರಿಂದಾಗಿ ಕೂದಲು ಕೂಡ ಅಷ್ಟೇ ಚೆನ್ನಾಗಿತ್ತು, ಸಾಫ್ಟಾಗೆ, ಅದರಿಂದ ತಗೊಂಡೆ. ಆ್ಯಂಡು ಇದು ಫಸ್ಟೇ ನಂಗೆ ಇಷ್ಟ ಇತ್ತು, ಆನ್ಲೈನಲ್ಲೆಲ್ಲ ನೋಡ್ತಿದ್ದೆ. ಆ್ಯಂಡ್ ಇದ್ರ ಶೂ ಕೂಡ ರಿಮೂವ್ ಮಾಡ್ಬೋದು. ಎಷ್ಟು ಕ್ಯೂಟಾಗಿದೆ ಗೊತ್ತಾ ಗೈಸ್ ಶೂ ನೋಡಿ, ತುಂಬಾ ಚಿಕ್ಕದಾಗಿದೆ ಶೂ. ಆ್ಯಂಡ್ ಇದ್ರ ಕಾಲಿಗೆ ಈ ಥರ ಹಾಕಬೇಕು. ಸೊ ಇನ್ನು ಎತ್ಕೊಬರ್ತೀನಿ. ಮತ್ತು ಗಾಯ್ಸ್, ಈ ಗಣೇಶ ತಗೊಂಡೆ, ಚೆನ್ನಾಗಿತ್ತು. ಆ್ಯಂಡ್ ನೆಕ್ಸ್ಟು ಇದು ದೀಪ ತಗೊಂಡೆ, ಇದು ಕೂಡ ಚೆನ್ನಾಗಿತ್ತು. ಅಂದರೆ ಇಲ್ಲಿ ಶೋಗಳಲ್ಲಿ ಇಕ್ಕಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಡೆ. ಅಲ್ಲಿ ಎಲ್ಲಾದರೂ ಇಕ್ಬೋದಲ್ವಾ, ಥರ ಲೈಟ್ ಲೈಟ್ ಬರುತ್ತಲ್ವ, ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಡೆ. ಕಡಿಮೆ ಬೆಲೆಯಲ್ಲಿ ಸಿಕ್ತು, ಜಸ್ಟ್ ಇತ್ತು ನನಗೆ ಎರಡು ಸೇರಿಸಿ ಫಿಫ್ಟಿ ರುಪೀಸಲ್ಲಿ ಸಿಕ್ತು ಜೋಡಿ. ಇದನ್ನು ಕಡಿಮೆ ಮಾಡಿ ನಾನು ತರ್ಟಿ ರುಪೀಸ್ ಕೊಟ್ಟೆ ಅಷ್ಟೇ. ತುಂಬಾ ಇದಂತಲೇ ಹೇಳ್ಬೋದು, ಪರವಾಗಿಲ್ಲ ರೇಟ್. ನೆಕ್ಸ್ಟ್ ನಾನು ಏನು ತಗೊಂಡೆ? ಸೊ ಗಾಯ್ಸ್, ಇಷ್ಟೇ ತಗೊಂಡಿತ್ತು. ಒಂದು ಈ ಡಾಲ್, ಈ ಡಾಲು ನಾನು ಲಾಸ್ಟಲ್ಲಿ ಬರೋವಾಗ ನೋಡಿತ್ತು. ಅದಕ್ಕಿಂತ ಮುಂಚೆ ಇದಕ್ಕೆಲ್ಲ ನಾನು ಬೊಟ್ಟೆಲ್ಲ ಇಟ್ಬಿಟ್ಟಿದ್ದೀನಿ, ಕೂದಲು ಬೇರೆ ಮಾಡಿಬಿಟ್ಟಿದ್ದೀನಿ. ಸೊ ಈ ಗೊಂಬೆ ಅಂದ್ರೂ ನಂಗೆ ತುಂಬ ಇಷ್ಟ. ನಂಗೆ ಗೊಂಬೆಗಳಂದರೆ ತುಂಬ ಇಷ್ಟ, ಮ ಪಾಪುಗಳು, ಅದು ಪಾಪುಗಳು ಇಷ್ಟ. ಸೊ ಈ ಎಲ್ಲದರಲ್ಲಿ ನನಗೆ ಫಸ್ಟ್ ಪ್ರೈಸ್ ಯಾವುದಕ್ಕೆ ಹೋಯಿತು ಅಂದರೆ ಇದು ಮತ್ತು ಇವೆರಡು ನನ್ನ first prize. And second prize ಬಂದು ಇವೆರಡು. ಇದು ಆ್ಯಂಡ್ ಇದು ನನಗೆ ಒಂದು ಮತ್ತು ಎರಡು ಮಧ್ಯದಲ್ಲಿ ಇದು ಇದು ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಯಾವ ಥರ ಇದೆ ಕಮೆಂಟ್ ಮಾಡಿ. And finally third prize goes to this one. ಇದು ಚೆನ್ನಾಗಿದೆ. ನಾನು ಇದು ಆ್ಯಕ್ಚುಲಿ ಇದನ್ನು ಫ್ರಾಕ್ ನೋಡಿ ನಾನು ಇಷ್ಟಪಟ್ಟೆ, ಚೆನ್ನಾಗಿತ್ತು ಒಂಥರ ಡಿಸೈನು. ಮತ್ತು ಇದರ ಫೇಸ್ ಕಲರ್ ಬಂದು ವೈಟ್ ಕಲರ್ ಆ್ಯಂಡ್ ಹ್ಯಾಂಡ್ಸು ಕೂಡ ಮೂವ್ ಆಗುತ್ತೆ, ಅದು ಕೂಡ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿ ಕೆಳಗೆ ಈ ಥರನೇ ಇದೆ. ಆ್ಯಂಡ್ ಸೊ ಫೈನಲಿ ಇಷ್ಟೇ ತಗೊಂಡಿರೋದು. ಆ್ಯಂಡ್ ಈ ಗೊಂಬೆ ನೀವು ನೋಡಿರ್ತೀರೋ ಇಲ್ಲೋ ಗೊತ್ತಿಲ್ಲ. ದಿಸ್ ಇದಕ್ಕೆ ಬಟ್ಟೆ ನಾನೇ ಹೊಲ್ದಿರೋದು. ಆ್ಯಂಡ್ ಇದು ಬ ಇದು ಈಗ ರೇಟ್ ಹೇಳೋ ಸಮಯ. ಸೊ ಇದು ಮಾತ್ರ ನೀವು ಈ ರೇಟ್ ಕೇಳಿದ್ರೆ ಶಾಕ್ ಆಗ್ತೀರಾ ಅಂತೂ ಪಕ್ಕ. ಸೊ ಇದು ಸಿಲಿಕಾನ್ ಥರ, ಬಟ್ ಸಿಲಿಕಾನ್ ಅಷ್ಟೊಂದಿಲ್ಲ, ಸಿಲಿಕಾನ್ ಥರ ಇದೆ ಅಷ್ಟೊಂದಿಲ್ಲ, ಬಟ್ ನಾರ್ಮಲ್ ಸಿಲಿಕಾನ್. ಸೊ ಈಗ ಈ ರೇಟ್ ಬಂದು ತ್ರೀ ಹಂಡ್ರೆಡ್ ರುಪೀಸ್ ಹೇಳಿದ್ರು, ಬಟ್ ನಾವು ಇದಕ್ಕೆ ಟೂ ಟ್ವೆಂಟಿ ರುಪೀಸ್ ಕೊಟ್ರಿ, ಸಾರಿ ಟೂ ಫಾರ್ಟಿ ರುಪೀಸ್ ಕೊಟ್ರಿ. ಟೂ ಟ್ವೆಂಟಿ ಹೇಳಿದ್ರಿ, ಒಪ್ಕೊಂಡಿಲ್ಲ, ಬಟ್ ಅದಕ್ಕೆ ತ್ರೀ ಫಾರ್ಟಿ ಆದರೂ ಕೊಡಿ ಅಂದರು, ತ್ರೀ ಫಾರ್ಟಿ ಕೊಟ್ರಿ. ಆ್ಯಂಡ್ ಈ ದೀಪ ಬಂದು ನಾನು ನಿಮಗೆ ಹೇಳಿರ್ಬೋದು ಆವಾಗಲೇ, ತರ್ಟಿ ರುಪೀಸ್ ಕೊಟ್ಟು ತೊಗೊಂಡ್ರಿ. ಆ್ಯಂಡ್ ಈ ಗಣೇಶ ಬಂದು ನಾವು ಒನ್ ಏಯ್ಟಿ ಕೊಟ್ಟು ತಗೊಂಡ್ರಿ. ಆ್ಯಂಡ್ ಈ ಸ್ಮಾಲ್ ಗಾಡಿ ಬಂದು ಫಿಫ್ಟಿ ರುಪೀಸ್. ಆ್ಯಂಡ್ ಈ ನಾಯಿ ಬಂದು ಟೂ ಫಿಫ್ಟಿ ರುಪೀಸ್, ನಾವು ಟೂ ಹಂಡ್ರೆಡ್ ಮಾಡಿ ಕೊಟ್ರಿ. ಅಂದರೆ ಗಣೇಶ ನಾವೆಷ್ಟು ಕಡಿಮೆ ಮಾಡಿಸಿಲ್ಲ, ದೇವ್ರ ತಾನೇ ಅಂದ್ಬಿಟ್ಟು ಕೊಟ್ಟು ತಗೊಂಡ್ರಿ. ಆ್ಯಂಡ್ ಇದು ಬಂದು ಒನ್ ಟ್ವೆಂಟಿ, ಬಟ್ ನಾವು ಕೊಟ್ಟಿದ್ದು ಏಯ್ಟಿ.
And this was three hundred we gave. ಅಲ್ಲ ಇದು ಅಲ್ಲ ಅಲ್ಲ ಇದು ಬಂದು ಫೋರ್ ಫಿಫ್ಟಿ ಏನೋ ಹೇಳಿದ್ರು, ನಾವು ತ್ರೀ ಹಂಡ್ರೆಡ್ ಕೊಟ್ವಿ. ಆ್ಯಂಡ್ ಇದು ಪುಟ್ಟಾಗಿದೆ, but this was and silicone. So ಇದಕ್ಕೆ ಬಂದು three hundred two fifty rupees ಕೊಟ್ವಿ. ಆ್ಯಂಡ್ ಫೈನಲಿ ಈ ರೇಟ್ ಕೇಳಿದ್ರೆ ನನಗೆ ತಲೆ ಸುತ್ತಾ ಇದೆ. ಫೈನಲಿ ಈ ರೇಟ್ ಬಂದು ತ್ರೀ ಟೂ ಒನ್ ಗೋ. ಹೇಳಲ್ಲ, ಇನ್ನು ಸ್ವಲ್ಪ ಆದಮೇಲೆ ಹೇಳ್ತೀನಿ. ನನಗಿದು ನೋಡಿ ಎಷ್ಟು ಕ್ಯೂಟಾಗಿದೆ ನೋಡಿ, ಈ ಥರ ಮುಂದೆ ಈ ಥರ. ಆ್ಯಂಡ್ ಇದು ಬಂದು ನಮ್ಮ ಮಾಮ ತಗೋತಿದ್ರು. ಇದರ ರೇಟ್ ಬಂದು ಫೈವ್ ತೌಸಂಡ್. ಇದ್ರ ರೇಟ್ ಬಂದು ನಿಜವಾಗ್ಲೂ ಫೈವ್ ತೌಸಂಡ್ ಫೈವ್ ತೌಸಂಡೇ ಕೊಟ್ಟರು. ಸೊ ಕಡಿಮೆ ಅಂತೂ ಡಿಸ್ಕೌಂಟೇ ಇಲ್ಲ, ಬೇಕಂದರೆ ತಗೊಳ್ಳಿ ಅಂದ್ಬಿಟ್ರು, ಅದಕ್ಕೆ ಫೈವ್ ತೌಸಂಡ್ ಕೊಟ್ಟು ತಗೊಂಡ್ರು. ಓಕೆ, ಇಷ್ಟೆಲ್ಲ ನಾನು ತಗೊಂಡಿದ್ದ ಥಿಂಗ್ಸ್ ಆಗಿರ್ಬೋದು. ಈ ಗೊಂಬೆ, ಈ ಗೊಂಬೆ, ಈ ಗೊಂಬೆ, ಈ ಗೊಂಬೆ, ಇಷ್ಟೆಲ್ಲ ಮತ್ತು ಇದೊಂದಾಗಿ ತಗೊಂಡಿರ್ಬೋದಾಗಿತ್ತು. ಸೊ ಇಷ್ಟೆಲ್ಲ ಕೂಡ ನಾವು ಟೋಟಲ್ ಲೆಕ್ಕ ಮಾಡೋಣ. ದೀಪ ಒಂದು. ಸೊ ಈಗ ಲೆಕ್ಕ ಮಾಡೋದಕ್ಕೆ ನಾನು ಒಂದು ಬುಕ್ಕನ್ನು ತಗೊಂಡಿದ್ದೀನಿ, ಮತ್ತು ಪೆನ್ನು ಪೆನ್ನೊಂದು ತಗೊಳ್ತೀನಿ. ಸ್ಕೆಚ್ ತಗೊಂಡಿದ್ದೀನಿ. ಈಗ ಒಂದೊಂದಾಗಿ ಲೆಕ್ಕ ಮಾಡೋಣ. ಸೊ ಈ ಡಾಲ್ ಬಂದು ಬೇಡ, ಫಸ್ಟು ಸ್ಟಾರ್ಟಿಂಗಿಂದ, ಅಂದರೆ ರೇಟ್ ಜಾಸ್ತಿ ಇದೆ, five thousand. Three fifty, One eighty, two forty, eighty. ಇದು ಲಾಸ್ಟಲ್ಲಿ ಹಾಕೋಣ, ಇದು ಹೆವಿ ಕಡಿಮೆ ರೇಟು. ಇದು ಇದು ತ್ರೀ ಹಂಡ್ರೆಡು. ಎಷ್ಟು ಕೊಟ್ರಿ? ಇದು ನಾವು ಟೂ ಟೂ ಸಿಕ್ಸ್ಟಿ ಸಿಕ್ಸ್ಟಿ ಮತ್ತು ದೀಪ ತರ್ಟಿ, ಇದು ಕೂಡ ಕೊನೆಯಲ್ಲಿ ಹಾಕೋಣ. ಫಿಫ್ಟಿ, ಈಗ ಬೈಕ್ ಕೂಡ ಫಿಫ್ಟಿ, ಅದು ಸ್ಕೂಟರ್ ಅದು ಕೂಡ ಫಿಫ್ಟಿ ಹಾಕೋಣ. ಇದು ಬಂದು ಟು ಫಿಫ್ಟಿ. ಆ್ಯಂಡ್ ಇದು ಬಂದು ಏಯ್ಟಿ, ಇದು ಬಂದು ಫಿಫ್ಟಿ, ಇದೆರಡು ಬಂದು ತರ್ಟಿ. ಸೊ ಇದರಲ್ಲಿರೋ ಐಟಮ್ಸ್ ಬಂದು one two three four five six seven eight nine nine items ಇದೆ. ಇದನ್ನು ನಾನೀಗ ಹಾಕ್ಕೊಂಡಿದ್ದೀನಿ ಎಷ್ಟೆಷ್ಟು ಅಂತ ಹೇಳಿ. Zero seven eight nine ten eleven twelve thirteen fourteen fifteen sixteen seventeen six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five twenty six twenty seven twenty eight twenty nine thirty thirty one thirty two thirty three thirty four thirty five thirty six thirty seven thirty eight thirty nine forty forty one forty two forty three forty four. Four five six seven eight nine ten three four five six seven eight nine ten eleven twelve thirteen fourteen one four six. So guys, finally ನಾವು ನನಗಂತಾನೆ six thousand four forty rupees. And ನಾನೊಂದು ಟಾಪ್ ತಗೊಂಡಿದ್ದೆ, ಅದು ಬಂದು ಫೋರ್ ಹಂಡ್ರೆಡ್ ಅಂತ ಹೇಳಿದರು. ಅದರದ್ದು ಲೆಕ್ಕ ಹಾಕಬೇಕಂದ್ರೆ six thousand four forty plus four hundred zero one eight So guys, six thousand eight forty. ನಿಮ್ಗೆ ಆ್ಯಕ್ಚುಲಿ ನಾನು ಉಲ್ಟಾ ನೋಡಿಸ್ತಾ ಇರ್ಬೇಕು ಅನ್ಕೊತೀನಿ, ನಾನೇ ಉಲ್ಟಾ ಬರ್ದು ನೋಡಿಸ್ತೀನಿ. ಇಷ್ಟಾಗಿದೆ six thousand eight forty two. ಇದು ಉಲ್ಟಾ ಬರ್ದಿದ್ದು ನಾವು, ಒಂದು ನಿಮಿಷ. ಸಿಕ್ಸ್ <laughs> ಸಿಕ್ಸ್ ತೌಸಂಡ್ ಏಯ್ಟ್ ಫಾರ್ಟಿ ನೋಡಿ, ಇಷ್ಟಾಗಿದೆ ಸಿಕ್ಸ್ ತೌಸಂಡ್ ಏಯ್ಟ್ ಫಾರ್ಟಿ. ನಂಬಕ್ಕಾಗ್ತಾಯಿಲ್ಲ ಇಷ್ಟು ಖರ್ಚು ಮಾಡಿದ್ದೀನಿ. ಬಟ್ ಅಲ್ಲಿ ಹೋದಾಗ ನಾವು ಇಷ್ಟೊಂದು ಖರ್ಚು ಮಾಡಿದ್ದೀರಿ ಅಂತಲೇ ಅನ್ಕೊತಿಲ್ಲ. ಸೊ ಯಾವುದರಿಂದ ಜಾಸ್ತಿ ಆಗಿರೋದು? ಫೈವ್ ತೌಸಂಡ್. ಬಟ್ ಅದು ನಮ್ಮ ಮಾಮ ತಂದುಕೊಟ್ಟಿತ್ತು, ತಗೊಟ್ಟಿತ್ತು. ಸೊ ಬರೀ ಇದ್ರ ಲೆಕ್ಕ ಹಾಕಿದ್ರಿ ಅಂದರೆ three fifty, one eighty, two forty, two sixty, two fifty, eighty, fifty, thirty, zero, six, seven, eight, forty. ಹ್ಞೂ ಏ ಏನು ಬರ್ತಿದ್ದೀನಿ? Five, six, seven, eight, nine, ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty, twenty one, twenty two, twenty three, twenty four, twenty five, twenty six, twenty seven, twenty eight, twenty nine, thirty, thirty one, thirty two, thirty three, thirty four, thirty five, thirty six, thirty seven, thirty eight, thirty nine, forty, forty one, forty two, forty three, forty four. ಹ್ಞೂ, ಕರೆಕ್ಟಾಗಿ ಬರ್ದಿದ್ದೀನಿ. Forty four, three, four, five, six, seven, eight, nine, ten, eleven, twelve, thirteen, fourteen, fifteen, sixteen, seventeen, eighteen. So ಈ ಫೈವ್ ತೌಸಂಡ್ ಬಿಟ್ಟು ನಾವು ಇದ್ರ ಲೆಕ್ಕ ಹಾಕಿದ್ವಿ ಅಂದರೆ thousand eight forty, thousand eight forty plus four hundred, zero, four, nine, ten, eleven, twelve, one, two, two, two thousand two forty ಖರ್ಚು ಮಾಡಿದ್ದೀರಿ.
ನಮ್ಮಮ್ಮ ಗೈಸ್ ಫೋನಲ್ಲಿ ಮಾತಾಡ್ತಾರೆ. ಸೊ ಈಗ ಫೈನಲ್ ಆಗಿ six thousand two thousand two forty rupees ಆಗಿದೆ. ಸೊ ಈಗ ಇದನ್ನು ಸೆಟ್ ಮಾಡೋ ಸಮಯ. ಬನ್ನಿ, ಇದನ್ನು ಎಲ್ಲೆಲ್ಲಿ ಇಕ್ಬೇಕೋ ನೋಡೋಣ. ಸೊ ಈ ಕ್ಯಾಟ್ ಬಂದು ಕಣ ಚೆನ್ನಾಗಿದೆ ಅದು. ಸುಮ್ಮನೆ ಯಾರಾದರೂ ಬರೋವಾಗ ಇದು ಗಾಡಿ ಇಲ್ಲ ಕಿರಣ್. ಸೊ ಈ ಡಾಲ್ ಬಂದು ಇಲ್ಲಿ ಸೋಫಾ ಹತ್ರ ಇಕ್ಕಿರ್ತೀವಿ. ಸೊ ನೋಡಿ, ಇಲ್ಲಿದೆಯಲ್ವಾ, ಇಲ್ಲಿ ಇಕ್ಬಿಟ್ಟು ಅದರ ಮೇಲೆ ಈ ಡಾಲ್ ಇಕ್ಕಿರ್ತೀರಿ. ಮತ್ತು ಈ ಡಾಗ್ ಬಂದು ಇಲ್ಲಿರುತ್ತೆ, ಹಿಂಗಿರುತ್ತೆ. ಓಕೆ, ಆ್ಯಂಡ್ ಗರ್ಲ್ ಬಂದು ಅಲ್ಲೇ ಇಕ್ಕೋಣ. ಸೊ ನಾವು ನೆಕ್ಸ್ಟ್ ದೀಪ ಬಂದು ಇಲ್ಲಿ ಇಟ್ಕೋಣ. ನೆಕ್ಸ್ಟ್ ಇದು ದೇವರ ಫೋಟೋ ಎಲ್ಲಾದರೂ ಅಂಟಿಸೋಣ, ಇಲ್ಲಿ ಕಿರಣ್. ಮತ್ತು ಈ ಡಾಲ್ ಬಂದು ನೆಕ್ಸ್ಟ್ ಈ ಬೈಕ್ ಇಲ್ಲೇ. ಸೊ ಇದು ಎರಡೇ ಪೆಂಡಿಂಗ್ ಇರೋದು. ಸೊ ಇದು ಇಲ್ಲಿ ಇಟ್ಟಿರೋಣ, ಇದು ಎಲ್ಲಾದರೂ ಮೇಲೆ ಹೊಡೆಯೋಣ ಅಂತ ಹೇಳಿ. ಆ್ಯಕ್ಚುಲಿ ಇದ್ರ ರೇಟ್ ಬಂದು one ninety nine, one eighty rupees ಕೊಟ್ಟಿದ್ದಾರೆ, ಪರವಾಗಿಲ್ಲ. And guys, sorry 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 sorry, ಹೇಳೋದು ಮರ್ತೋದೆ. ಇದು ಕೂಡ ತಗೊಂಡಿದ್ದೆ ಟ್ವೆಂಟಿ ರುಪೀಸು. ಹೇಗೆ ಕಾಣಿಸ್ತಿದ್ದೀನಿ ಕಮೆಂಟ್ ಮಾಡಿ. ಓಕೆ, ಇವತ್ತಿನ ವ್ಲಾಗ್ ಬಂದು ಎಂಡ್ ಮಾಡ್ತಿದ್ದೀನಿ. Thank you for seeing. So bye bye.